ಜಮಖಂಡಿ ನಗರದಲ್ಲಿ ಮೊನ್ನೆ ನಡೆದ ನಗರದ ಸಚ್ಚಿ ಹನುಮಾನ್ ದೇವಸ್ಥಾನ ಹತ್ತಿರ ಬೀದಿ ದನಗಳ ಹಾವಳಿಯಿಂದ ಟ್ರ್ಯಾಕ್ಟರ್ ಚಕ್ರಕ್ಕೆ ಸಿಲುಕಿ ಮೃತಪಟ್ಟ ಜ್ಞಾನಗಂಗೋತ್ರಿ ಶಾಲೆಯ ಸಂತೋಷ ಕೋಳಿ ವಿದ್ಯಾರ್ಥಿ ಕುಟುಂಬಕ್ಕೆ ಭೇಟಿ ನೀಡಿ ಸಾಂತ್ವನ ಹೇಳಿ ಸಹೋದರರ ಶಿಕ್ಷಣ ಮತ್ತು ಜೀವನೋಪಾಯಕ್ಕೆ ಒಂದು ಲಕ್ಷ ನಗದು ಹಣ ನೀಡಿದ ಅರ್ಬನ್ ಬ್ಯಾಂಕ್ ನಿರ್ದೇಶಕ ಹಾಗೂ ಬೃಹತ್ ಉದ್ಯಮಿದಾರ ಮಾಮೂನರಶೀದ ಪಾರಥನಳ್ಳಿ. ನಂತರ ಮಾಧ್ಯಮದವರ ಜೊತೆ ಮಾತನಾಡಿ, ಮೃತ ಸಂತೋಷ್ ನನ್ನ ಮಗನ ಸ್ನೇಹಿತನಾಗಿದ್ದು ಸುದ್ದಿ ತಿಳಿದು ತುಂಬಾ ದುಃಖನಾಗಿದ್ದೇನೆ. ನಾನು ಕೂಡ ಕುಟುಂಬದ ಸದಸ್ಯ ಇದ್ದ ಹಾಗೆ. ಮೃತನ ಸಹೋದರರು ನನಗೂ ಮಕ್ಕಳ ರೀತಿ. ಅವರ ಮುಂದಿನ ಶಿಕ್ಷಣಕ್ಕೆ ಏನಾದರೂ ಕಡಿಮೆ ಬಿದ್ದರೆ ನಾನು ಸಹಾಯ ಮಾಡ್ತೀನಿ ಮತ್ತು ಹಿರಿಯ ಸಹೋದರನಿಗೆ ಅರ್ಬನ್ ಬ್ಯಾಂಕ್ನಲ್ಲಿ ಉದ್ಯೋಗ ನೀಡಲು ನಾನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಎಂದರು. ಇನ್ನು ಮೃತ ವಿದ್ಯಾರ್ಥಿ ಕುಟುಂಬಕ್ಕೆ ಭೇಟಿ ನೀಡಿ ಮಾಮೂನರಶೀದ ಪಾರಥನಳ್ಳಿ ತಾಯಿ ಮಕ್ಕಳಿಗೆ ಹಾಗೂ ಅಜ್ಜನಿಗೆ ಸಾಂತ್ವನ ಹೇಳಿ ಧೈರ್ಯ ಹೇಳಿದ್ದಾರೆ. ಮುಂದೆ ಏನಾದರೂ ಮಕ್ಕಳಿಗೆ ತೊಂದರೆ ಆದಲ್ಲಿ ಸಹಾಯಕ್ಕೆ ನಾವು ಇದ್ದೀವಿ ಅಂತ ಭರವಸೆ ಕೂಡ ನೀಡಿದ್ದಾರೆ.
ಮೊನ್ನೆ ಜಮಖಂಡಿಯಲ್ಲಿ ಘಟನೆ ಆಗಿದ್ದು ನೋಡಿದ್ರೆ ಭಾಳ ಅನಾಹುತ ಆಯ್ತು. ನಿಖಿಲ್ ಕೋಳಿ ಅನ್ನೋದು ಹುಡುಗ ನಮ್ಮ ಮಗನ ಕ್ಲಾಸ್ಮೇಟ್. ಅಂದ್ರೆ ಹ್ಯಾಂಗ ಟ್ಯೂಷನ್ಗೆ ಇಬ್ರು ಒಂದ ಮೇಡಮ್ ಕಡೆ ಹೋಗ್ತಿದ್ರು. ಅಲ್ಲಿ ಅವ್ರು ಅವ್ರು ಇವ್ರ ಫ್ಯಾಮಿಲಿ ಜೋಡ, ಕುಟುಂಬ ಜೋಡ, ಹುಡುಗರ ಜೋಡ ನಾನು ಅವ್ರ ಕಾಕಾ ಅಂತೇಳಿ, ಕಾಕಾ ಅದಾರ ಅಂತೇಳಿ ತಿಳ್ಕೊರಿ. ನಾನು ನಿಮ್ ಜೋಡ ಇರ್ತೀನಿ ಯಾವತ್ತು. ನೀವೇನು ಒಬ್ರ ಅದಿರಿ, ನಮ್ ತಮ್ಮ ತೀರ್ಕೊಂಡ, ನಮ್ ಬಾಬಾ ತೀರ್ಕೊಂಡ ಅಂತ ನೀವೇನು ಹಳಾಳಿ ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ. ಇಂಥದ್ ಯಾರ ಅಪ್ಪ ತೀರ್ಕೊಂಡಿದ್ದ ಹುಡುಗರ ಮೇಲೆ, ಸಣ್ಣ ವಯಸ್ಸು ಹುಡುಗರ ಮೇಲೆ ಹಿಂಗ್ ಯಾರ್ದು ಮ್ಯಾ ಆ ಭಗವಂತ ಇನ್ಮೇಲೆ ಯಾರ್ದು ಇಂಥ ಜಮಖಂಡ್ಯಾಗ ಆಗ್ಬಾರ್ದು. ಮತ್ತೇನೈತ್ರಲ್ಲ, ಎಲ್ಲಾರ್ಗು ನಾ ಒಂದ್ ಕಳ್ಕಳಿ ನಾನು ಹೇಳ್ತೀನಿ, ಎಲ್ಲಾ ಮನೆಯನ್ನವ್ರಿಗೆ ಹೇಳ್ತೀನಿ, ನಿಮ್ ಹುಡುಗರ್ಗೆ ನೀವು ಶೇಪ್ ಆಗಿ ತರ್ಕೊ ಕರ್ಕೊಂಡ್ ಹೋಗಿ ಬಿಡುದ್ ಬರ್ರಿ, ಬರುದ್ ಬರ್ರಿ. ಸಣ್ಣ ಹುಡುಗರ ಕೈಯಾಗ ಗಾಡಿ ಕೊಡ್ಬ್ಯಾಡ್ರಿ. ಮತ್ ಏನೈತ್ರಲ್ಲ, ಟ್ರ್ಯಾಕ್ಟರ್ದವ್ರ ಏನೈತ್ರಲ್ಲ ಹಂಗ ಬರ್ತಿರಾಗಿಲ್ಲ, ಒಬ್ಬೊಬ್ರು ದಾರು ಕುಡ್ದು ಬರ್ತಿರ್ತಾರ, ಒಬ್ಬ ಡೇಪ್ ಹಚ್ಕೊಂಡ್ ಬರ್ತಿರ್ತಾರ, ಜೋರ್ಲೆ ಬರ್ತಿರ್ತಾರ. ಅವ್ರಿಗೇನ್ ಹಿಂದೆ ಏನ್ ಆಕೈತೆ ಅವ್ರಿಗೆ ಗೊತ್ತಾಗಂಗಿಲ್ಲ. ಅದ್ರ ಸಲುವಾಗಿ ದಯವಿಟ್ಟು ಎಲ್ಲಾರು ಏನೈತ್ರಲ್ಲ, ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ಎಲ್ಲಾರು ಯಾರ್ ಸಣ್ಣ ಹುಡುಗರ ಕೈಯಾಗ ಕಾರ ಬೈಕ್ ಕೊಡ್ಬ್ಯಾಡ್ರಿ, ಸೈಕಲ್ ಕೊಡ್ಬ್ಯಾಡ್ರಿ. ಅವ್ವ ಅಪ್ಪ ತಗೊಂಡ್ ಹೋಗಿ ಬಿಡುದ್ ಬರ್ರಿ, ಕರ್ಕೊಂಡ್ ಬರುದ್ ಬರ್ರಿ. ಅವ್ರಿಗ ಅವ್ರಿಗೆ ಅವ್ರ ಮೇಲೆ ಏನೈತಿ ಲಕ್ಷ ಕೊಡ್ರಿ ದೊಡ್ಡವ್ರ ಆಗೋ ತನಕ. ಬಹಳ ನಮ್ಮ ಮಗ ಹೇಳಿದ ಬಹಳ ಸಂಭಾಯ್ತ ಹುಡುಗ ತಾವು. ಬಹಳ ಸಂಭಾಯ್ತ ಅಂದ್ರೆ ಏನ್, ಯಾರಿಗೂ ಇನ್ಕ ತನಕ ಲೈಫ್ ನಲ್ಲಿ ಸರದ್ ಕುಂಡ್ರ ಅಂದಿಲ್ಲ. ಆಡ್ ಸಮಾಧಾನ ಹುಡುಗ. ಅವಂಗೆ ಪರಮಾತ್ಮ ಸ್ವರ್ಗ ಕೊಡ್ಲಿ. ಮತ್ ಯಾವತ್ತು ಏನೈತ್ರಲ್ಲ, ಈ ಎರಡು ಹುಡುಗರು ಏನೈತ್ರಲ್ಲ, ನಿಮ್ ತಮ್ಮ ತೀರ್ಕೊಂಡಾನ, ನೀವು ಇನ್ ಮೇಲೆ ನಿಮ್ಮ ಅವಾಗ ತ್ರಾಸ ಆಗ್ಲಾರ್ದಂಗ ನೋಡ್ಕೊಂಡ ನೀವ್ ಏನೈತ್ರಲ್ಲ ಚೆನ್ನಾಗೆ ಸಾಲಿ ಕಲದ ಮುಂದ್ ಬರ್ರಿ. ಮುಂದ್ ಏನೈತ್ರಲ್ಲ ನಿಮ್ಗೆ ಏನ್ ಮತ್ ಕಾಕ ಏನೋ ಅವ್ರಿಗೆ ಫೀಸ್ ಕಟ್ಲಾ ಕಟ್ಟ ಏನ್ ಕಮ್ಮಿ ಬಿದ್ರ ನನ್ ರಾತ್ರಿ ಬಾರಾಕ್ ಬರ್ರಿ ನನ್ ಮನೆಗೆ. ಮ್ಯಾಲಿನ ಏನ್ ಕೊಟ್ಟನ ಅದ್ರ ಒಳಗಿನ ನಾ ಏನ್ ದೊಡ್ಡ M L A M P nine nine ಅಲ್ಲ, ಖರೆ ನನ್ನ ಮನಸ್ಸು ಏನೈತಿಲ್ಲ ಎಮ್ ಎಲ್ ಕಿಂತ ಕಮ್ಮಿ ಏನಿಲ್ಲ.
ಏನ್ರಿ ನಿಮ್ ಜೋಡ ಯಾವಾಗ ನಾ ಇರ್ತೀನಿ, ಯಾವಾಗೂ ನಿಮ್ಗೆ ರಾತ್ರಿ ಬಾರಕ್ ಬರ್ರಿ. ಏನು ಹುಡುಗರು ಎಷ್ಟು ಫೀಸ್ ಕಟ್ಟುದಿರ್ಲಿ, ಅವ್ನು ಏನು ಜಾಬ್ ಹತ್ತುದು ಏನು ಕಟ್ಟುದ್ ಪಟ್ಟುದ್ ಬಂದ್ರು ನಿಮ್ಗೆ ಅದೇ ರಾತ್ರಿಗೆ ಬಂದ್ರು ನಿಮ್ಗೆ ಏನ ಮೂರ್ ನಾಲ್ಕು ಲಕ್ಷ ಐದ್ ಲಕ್ಷ ತನಕ ಏನು ಅರ್ಜೆಂಟ್ ಕಟ್ಟುದು ಇತ್ತಪ್ಪ ಅಂದ್ರು ನಾ ಕಟ್ಟುದ್ ವ್ಯವಸ್ಥೆ ನಾ ಮಾಡ್ತೀನಿ ಅಂತ ಹೇಳಿ ನಾ ಏನು ಮುಂದೆ ಇದ್ರ ಮುಂದೆ ಹೇಳಂಗಿಲ್ಲ ಕಾಕ. ಇನ್ನೇನೈತಿ ನಾ ಕೊಟ್ಟಿದ್ದೇನು, ನಾ ಏನ್ ದೊಡ್ಡ ಸ್ಥಾನ ಕೊಟ್ಟಿಲ್ಲ, ಏನ್ ದಯವಿಟ್ಟು ಏನ್ ತಪ್ಪು ತಿಳ್- ತಿಳ್ಕೊಬೇಡ್ರಿ. ನನ್ನ ಕಳ್ಕಳಿಗೆ ಬಂದು ನನ್ನ ಮಗನ್ ಕ್ಲಾಸ್ಮೇಟ್ ಹತ್ರ ಬಂದು ಕೊಟ್ಟಿನಿ, ಅದನ್ನ ಸರಿಯಾಗಿ ಹುಡುಗರು ಸಾಲಿ ಅಟ್ ಕಳ್ಸ್ರಿ. ನೀವು ಹಿರಿಯರ್ ಅದಿರಿ ಈಗ. ಆ?